Sanjevani.
ಈ ರೈತರಿಗೆ 1000 ಒಂದ್ ಪ್ರಾಬ್ಲಮ್ ಉದ್ದೇಶ ಐತಿ. ರೈತರ ಆತ್ಮಹತ್ಯೆ ಇವತ್ತು ಒಂದ್ ವರ್ಷ ಒಳಗ ಏನು ಇಲ್ಲ ಇಲ್ಲ ಅಂದ್ರ 5ರಿಂದ 10,000 ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಕೆಮಿಕಲ್ ಔಷಧ ಆಗ್ಲಿ, ಇವತ್ತ ನಮ್ಮ ರೈತರಿಗೆ ಏನಾಗೈತಪ್ಪ ಅಂದ್ರ ನಮ್ಮಲ್ಲಿ ನಮ್ಮ ಇಡೀ ಕರ್ನಾಟಕ ಒಳಗ ನಾವು ಮೊದಲೇ ಎತ್ತಿನ ಮ್ಯಾಲ ಬೇಸಾಯ ಮಾಡ್ತಿದ್ವಿ. ಇವತ್ತು ನಮ್ಮಲ್ಲಿ ಎತ್ತೆಲ್ಲ ಸತ್ತೋಗ್ಯಾವ. ನೈಜೀರಿಯಾ ದೇಶದೊಳಗ ಸರ್ಕಾರ 3 ಲಕ್ಷ ಟ್ರ್ಯಾಕ್ಟರ್ ಕೊಡ್ತಾ ಇದಾರ. ನಮ್ಮ ದೇಶದೊಳಗ ಟ್ರ್ಯಾಕ್ಟರ್ ಸಾಲ ಒಟ್ಟು ನಮಗ್ ಸಬ್ಸಿಡಿ ಬ್ಯಾಡ್ರಿ, ನಮ್ಗ ಮ್ಯಾನುಫ್ಯಾಕ್ಚರ್ ಆಗ್ತಾವಲ್ಲ. ನೀವು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ, ಇವತ್ತ ನೀವು ಏನು ಇದು ತಗೋಬ್ಯಾಡ್ರಿ ಅಂತ ಇದೀವಿ ನಾವು ಟ್ಯಾಕ್ಸ್. ನೈಜೀರಿಯಾ ದೇಶದೊಳಗ 3 ಲಕ್ಷ ಟ್ರ್ಯಾಕ್ಟರ್ ಮ್ಯಾನುಫ್ಯಾಕ್ಚರ್ 3 ಲಕ್ಷ ಆಗ್ತಾವ. ಅದನ್ನೇ ನೀವು ನಮ್ಗ್ ಕೊಟ್ರ ಏನ ನಿಮ್ ಲಾಭ ಒಳಗ ಒಂದ್ ಅದಕ್ಕೊಂದ್ 50,000 ರೂಪಾಯಿ ಹೆಚ್ಚು ಕೊಟ್ರ 12 ಲಕ್ಷ ರೂಪಾಯಿ ಇವತ್ತು ಟ್ರ್ಯಾಕ್ಟರ್ ಸಿಗ್ತಾ ಇದಾವ. ನಾವು ನಿಮ್ಗ ಅನ್ನ ಹಾಕ್ಬೇಕಂದ್ರ ಎದರದಿಂದ ಹಾಕ್ಬೇಕ? ನಮ್ಮಲ್ಲಿ ಎತ್ತುಗಳೆಲ್ಲ ನಿಮ್ಮ ಫೇಲ್ಯೂರ್ದಿಂದ ಸತ್ತ. ಆ ಎತ್ತುಗಳು ಏನಾಗ್ಯಾವಪ್ಪ ಅಂದ್ರ ಅದಕ್ಕೊಂದ್ ರೋಗ ಬಂದಿದ, ಗುಳ್ಳೆ ಗುಳ್ಳೆ ಬಂದಿದ್ದ. ಆ ಗುಳ್ಳೆ ಗುಳ್ಳೆ ಬರೋಣ ಇವ್ರ ಸರ್ಕಾರಗಳು ಅದಕ್ಕೆ ಫೇಲ್ಯೂರ್ ಯಾವ್ದ್ರ ಎದರದಿಂದ ಅದ, ಅದರ ಸೂರ್ಯಾಗಿ ಅದ್ರ ಸರಿಯಾಗಿ ಅವ್ರಿಗೆ ಇದು ಐತಿ ಏನ ಸರಿಯಾಗಿ ಏನಾಯ್ತಂದ್ರ ಅವ್ರಿಗೆ ಏನಾಗ್ಬಿಟ್ಟ ಅಂದ್ರ ಸರಿಯಾಗಿ ಇಂಜೆಕ್ಷನ್ ಮಾಡ್ಲಾರ್ದೆ, ಸರಿಯಾಗಿ ಗುಳಿಗೆ ಕೊಡ್ಲಾರ್ದೆ, ಸರಿಯಾಗಿ ಸರ್ಕಾರ ಫೇಲ್ಯೂರ್ದಿಂದ ಇವತ್ತ ನಮ್ಮ ಎಲ್ಲ ಎತ್ತುಗಳು ಸತ್ತು ಹೋಗ್ಯಾವ.
ದ್ರಾಕ್ಷಿ.
ಅದಕ್ಕೆ ಮೇನ್ ಕಾರಣ ಸರ್ಕಾರ. ಸರ್ಕಾರ ನೇರವಾಗಿ ಅದ್ರ ಟ್ಯಾಕ್ಸ್ ಮಾಫ್ ಮಾಡಿ ಟ್ರ್ಯಾಕ್ಟರ್ಗಳು ರೈತರಿಗೆ ಚಾಲನೆ ಮಾಡ್ಕೊಡ್ಬೇಕ. ಸಂಪೂರ್ಣ ಈ ದೇಶ ಒಳಗ ಇವತ್ತು ಹೆಚ್ಚಾನ್ ಹೆಚ್ಚು ಮಳಿ ಅಂದ್ರಪ್ಪ ನಮ್ಮ ಬಿಜಾಪುರ ಜಿಲ್ಲೆ ಒಳಗ ನಮ್ಮ ತೊಗರಿ ಬೆಳೆ ಏನು ದ್ರಾಕ್ಷಿ ಏನು ಬರ್ತಾ ಇಲ್ಲ. ಅದಕ್ಕೆ ಬೆಳೆ ಇನ್ಶೂರೆನ್ಸ್ ಸರ್ಕಾರಕ್ಕೆ ನಾವು ವರ್ಷ ದ್ರಾಕ್ಷಿ ಬೆಳೆ ಇನ್ಶೂರೆನ್ಸ್ ತುಂಬ್ತೀವಿ, ತೊಗರಿ ತುಂಬ್ತೀವಿ. ಬರೇ ದ್ರಾಕ್ಷಿ ಕೆಲವೊಂದ್ ಜಾಗಿ ಬರ್ತಾವ, ಕೆಲವೊಂದ್ ಜಾಗಿ ಬರ್ತಾ ಇದ್ದಿಲ್ಲ. ಈ ಬಾರಿ ಸರ್ಕಾರಕ್ಕೆ ನಾವು ಗಮನ ತಂದಿದೀವಿ. ಎಲ್ಲಾ ರೀತಿ ಒಳಗ ನೀವು ನಮ್ಮ ಬೆಳೆ ಇನ್ಶೂರೆನ್ಸ್, ದ್ರಾಕ್ಷಿ ಬೆಳೆ ಇನ್ಶೂರೆನ್ಸ್ಗಳಾಗ್ಲಿ, ಕೆಮಿಕಲ್ ಡೂಪ್ಲಿಕೇಟ್ ಔಷಧಿಯಿಂದ ಆಗ್ಲಿ, ಎಲ್ಲಾ ರೀತಿ ಒಳಗ ನೀವು ನಮ್ಗ ಅನುಕೂಲ ಮಾಡಿಕೊಟ್ರ ನಾವು ಇದು ಮಾಡ್ತೀವಿ. ಇಲ್ಲ ಅಂದ್ರ 25ನೇ ತಾರೀಕು ಡೆಲ್ಲಿಗೆ ಹೊಂಟಿದ್ದೀವಿ. ರಾಕೇಶ್ ಟಿಕೆ, ಜಗದೀಶ್ ಸಿಂಗ್ ದಲ್ಲೇವಾಲ ಇವ್ರು ಎಲ್ಲಾರು ಸೇರಿ ಜಂತ್ರ ಮಂತ್ರ ಒಳಗ ಒಂದು ದಿವಸ ನಮ್ಗ ಡೆಲ್ಲಿ ಒಳಗ ಕಾರ್ಯಕ್ರಮ ಐತಿ.
ಸಚಿವರು ಬಂದಿದ್ರಲ್ಲ, ಏನ್ ಹೇಳಿದ್ರು ನಿಮ್ಗೆ?
ಈಗ ನಮ್ ಸಚಿವರ ಏನ ಭರವಸೆ ಕೊಟ್ಟಿದ್, ಒಂದ್ಸಾರಿ ಅವ್ರ ಮನಿ ಮುತ್ತಿ ಹಾಕಿದ್ ನಾನೇ ಬಿಜಾಪುರ ಒಳಗೆ ಮನಿ ಮುತ್ತಿ ಹಾಕ್ಲಾಕ ಹೋಗಿ ಕಬ್ಬಿಗೆ ಬೆಲೆ ಏರಿಸ್ಕೊಡ್ರಿ, ಕೆಮಿಕಲ್ ಔಷಧಿ ಡೂಪ್ಲಿಕೇಟ್ ಎಲ್ಲ ಬರ್ತಾ ಇದಾವ ಅಂತ ಮುತ್ತಿ ಹಾಕಿ ಅವಾಗ ನಮ್ ಭರವಸೆ ಕೊಟ್ಟಿದ್. ಆ ಭರವಸೆ ಒಳಗ ಒಂದೇ ಒಂದು ಭರವಸೆ ಈಡೇರಿಸ್ತೀವಿ ಅಂದ್ರ ಅವಾಗ ಜೋಳದ ರೇಟ್ ಹೆಚ್ಚು ಮಾಡ್ಕೊಟ್ಟ ಸ್ವಲ್ಪ ಸ್ವಲ್ಪ ಕೆಲವೊಂದ್ ಭರವಸೆಗಳು ಅವ್ರಿಗೆ ಈಡೇರಿಸ್ಕೊಟ್ಟಿದ್ದಾವ. ಈಗ ಕೆಲವೊಂದ್ 4 ಭರವಸೆಗಳು ನಮ್ ನಿಂತಿದ್.
ಅದಾಗ ಬಿ ಈ ಬಾರಿ ಮೊನ್ನೆ ಶಿವಾನಂದ ಪಾಟೀಲ್ ಸಾಹೇಬ್ರ ಸರ್ಕಾರ ವತಿಯಿಂದ ನಾ ಏನು ಕೆಲಸ ಆಗ್ಲಿ ಬಿಡ್ಲಿ, ನಂದ್ ವತಿಯಿಂದ ನಾ ಎಲ್ಲ ಮಾಡ್ಕೊಡ್ತೀವಿ, ನೀವೇನು ತಲೆ ಕೆಡಿಸ್ಬೇಡ್ರಿ. ಬಿಜಾಪುರ ಜಿಲ್ಲೆದಿಂದ ಬಂದಿರಿ. ನಮ್ಮ ಪ್ರತಿಯೊಂದು ಜಿಲ್ಲೆ ಒಳಗ ರೈತ ಸಂಘಟನೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಷ್ಟ್ರೀಯ ಸಂಘಟನೆ ನಮ್ಮದು. ಪ್ರತಿಯೊಂದು ಜಿಲ್ಲೆ ಒಳಗ ನಮ್ಮ ಜಿಲ್ಲಾಧ್ಯಕ್ಷಗಳು ನಾವು 10 ಜನ ಬಂದಿದ್ದೀವಿ. ಅದ್ರ ಸಂಬಂಧ ಪ್ರತಿಯೊಬ್ಬ ಜಿಲ್ಲಾಧ್ಯಕ್ಷಗಳಿಗೆ ನೀವು ಎಲ್ಲ ಮೀಡಿಯಾದವ್ರಿಗೆ ನಮ್ಗೆ ತುಂಬಾ ಧನ್ಯವಾದ ಐತಿ. ಯಾಕಂದ್ರ ಆಗಲಿಕ್ಕಂದ್ರ ನಾ ಇದೇ ರೋಡ್ ಇದೇ ವಾದ ವರ್ಷ ನಾವು ಅಧಿವೇಶನ ಇಲ್ಲೇ ನನಗ ಅರೆಸ್ಟ್ ಮಾಡಿದಿಲ್ಲ. ಅವಾಗ ನಾನೇ ಅರೆಸ್ಟ್ ಆಗಿದ್ದ. ಅವಾಗ ನಾನು ಪಚ್ಚಿ ಅಣ್ಣ ಅವ್ರ ಕೇಸಿ ಇಲ್ಲಿ ಪಚ್ಚಿ ನಂದಿನ ಸಾಮಾನ್ ಮಗ ಇಬ್ರು ನಮ್ಮ ಬಿಜಾಪುರದಿಂದ 8 ಜನ ಅರೆಸ್ಟ್ ಆಗಿದ್ವು. ಅವಾಗ ಬಿ ಇವತ್ತು ಸುಧಾ ನಾವು ಯಾವಾಗ ಎದ್ದು ಇಲ್ಲಿ ಬಂದೆವು, ಅವಾಗ ಬರೋಕ್ಕಿಂತ ಮೊದಲೇ ಈ ಸರ್ಕಾರ ನಮ್ಗ 6 ಗಂಟೆಗೆ ಬಂದು 9 ಗಂಟೆಗೆ ಒಬ್ರು ಸಚಿವ ಬಂದು ಇಲ್ಲಿ ಮನವಿ ತಗೊಂಡು ಹೋದ್ರೆ ನಮ್ಗೆ ಈ ರೀತಿ ಗಲಾಟೆ ಆಗ್ಲಿ ಏನೂ ಆಗ್ಲಿ ನಮ್ಗೆ ಮಾಡೋದು ಆಗ್ತಿದ್ದಿಲ್ಲ. ಯಾಕೆ ಸರ್ಕಾರ ನಮ್ಗೆ ತಾಳ್ಮೆ ನೋಡ್ತಾ ಇದ್ದಾಗ ಗೊತ್ತಾಗ್ತಾ ಇಲ್ಲ.